ಬಂಗಾರದ ವಂಚನೆಯ ಆರೋಪಿ ಶ್ವೇತಾ ಹಾಗೂ ಸಮತಾಗೂ ಇರೋ ನಂಟೇನು? ಆರೋಪಿ Pavithra Gowda ಬಗ್ಗೆ ಸಮತಾ ಹೇಳಿದ್ದೇನು? ಸಮತಾ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. Pavithra Gowda ಬಗ್ಗೆ ಏನ್ ಹೇಳಿದ್ರು? ಅವರ Pavithra Gowda ಹಾಗೂ ಸಮತಾ ತಮ್ಮ ಆಪ್ತ ಸ್ನೇಹದ ಬಗ್ಗೆ ಏನ್ ಹೇಳಿದ್ರು? ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಆಗಬಾರ್ದಿತ್ತು ಅಂತ ಹೇಳಿದ್ರು. ಜೈಲಲ್ಲಿ ಪವಿತ್ರ ಹಾಗೂ ದರ್ಶನ್ ಇಬ್ಬರನ್ನು ಕೂಡ ಭೇಟಿಯಾಗಿದ್ದೆ ಅಂತ ಹೇಳಿದ್ರು.
ಸಮತಾ ಅವರು ನಮ್ಮ ಜೊತೆ ಮಾತಾಡೋದಕ್ಕೆ republic kannada ಜೊತೆ ಇದ್ದಾರೆ. ಮೇಡಮ್, ಒಂದು ವಿಡಿಯೋ ಓಡಾಡ್ತಾ ಇರ್ತಕ್ಕಂಥದ್ದು, ಏನು ಶ್ವೇತಾ ಗೌಡ ಈಗ ಅರೆಸ್ಟ್ ಆಗಿದ್ದಾರೆ, ಅವರು ನಿಮ್ಮ ಜೊತೆಲಿ ಬರ್ತಾ ಇರ್ತಕ್ಕಂಥ ಅಥವಾ ನಿಮ್ಮ ಜೊತೆಲಿ ಕಾಂಟ್ಯಾಕ್ಟ್ ಆದ್ರೆ ಇದ್ದು ಅನ್ನೋದು ವಿಡಿಯೋ ಬರ್ತಾ ಇರ್ತಕ್ಕಂಥ ಏನಿದೆ ಆ್ಯಕ್ಚುಲಿ ಅಂತ?
ಸರ್, ನನಗೆ ಕಾಂಟ್ಯಾಕ್ಟ್ ಇಲ್ಲ, ಯಾವತ್ತೂ ಕಾಂಟ್ಯಾಕ್ಟ್ ಇಲ್ಲ. ಆ- ಆ ವಿಡಿಯೋ ಬಂದಮೇಲೂ ಕಾಂಟ್ಯಾಕ್ಟ್ ಇಲ್ಲ. ಅವತ್ತು ನಾನು ಜೆಸಿಗೆ ಹೋಗಿರ್ತೀನಿ. ಆ, ಆವಾಗ ಅವರು ವಿನಯ್ನ ನೋಡೋಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಬಂದು ಹೊರಗೆ ಬಂದಮೇಲೆ she'll be waiting for me, ನಾನು ಬರಲಿ ಅಂತಾನೆ ಕಾಯ್ತಿದ್ರು ಅನಿಸುತ್ತೆ. ಆಗ ಕೇಳ್ತಾರೆ, ನೀವು Pavithra Gowda ಅವ್ರ ಫ್ರೆಂಡ್ ಅಲ್ವಾ, ನೀವು ಸಮತಾ ಅಲ್ವಾ ಅಂತ. ಹೌದಮ್ಮ, ನಾನು Pavithra Gowda ಫ್ರೆಂಡು ಅಂತ ಹೇಳ್ತೀನಿ. ನಾನು ನಿಮ್ಮದು ರೀಲ್ಸ್ ಎಲ್ಲ ನೋಡಿದ್ದೀನಕ್ಕ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾರೆ. ಹೌದಾ, ಸರಿ ಅಮ್ಮ ಅಂತ ಹೇಳಿ ನಾನು ಸುಮ್ಮನಾಗ್ತೀನಿ. ಆಮೇಲೆ ಮೀಡಿಯಾ ಎಲ್ಲ ಬಂದು ಕವರೇಜ್ ಮಾಡ್ತಾ ಇರ್ತಾರೆ ಅಷ್ಟೊತ್ತಿಗಲ್ಲಿ. ನಾನು ಸ್ವಲ್ಪ ಅದೇ ಟೆನ್ಷನಲ್ಲೇ ನಾನು ವಾಕ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಈಕೆ ಫ್ರೆಂಡ್ಸ್ ಜೊತೆ ಹಿಂದೆ ಬರ್ತಿರ್ತಾರೆ. ಸಡನ್ನಾಗಿ ಮೀಡಿಯಾ ಎಲ್ಲ ನೋಡೋ ಅಷ್ಟೊತ್ತಿಗೆ ಈಕೆ ನನ್ನ ಜೊತೆ ವಾಕ್ ಮಾಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಜೊತೆನೇ ಬಂದು ಜಾಯ್ನ್ ಆಗ್ತಾರೆ. ನಾ ಅಲ್ಲಿಗೂ ಹೇಳ್ತೀನಿ, ಯಾಕೆ ನೀವು ನನ್ನ ಜೊತೆ ಬರ್ತಾ ಇದೀಯಾ, ನೀವು ಹೋಗಮ್ಮ ನಾ ಹೋಗ್ತೀನಿ ಅಂತಂದರೆ, ಇಲ್ಲ ಅಕ್ಕ ಅಲ್ಲಿ ತನಕ ಬರ್ತೀನಿ, ಕಾರ್ನರಲ್ಲಿ ಇಳ್ಕೊಂಡು ಬಿಡ್ತೀನಿ ಅಂತ ಹೇಳ್ತಾಳೆ. ನನ್ನ ಜೊತೆ ವಾಕ್ ಮಾಡ್ಕೊಂಡು ಬರೋವಾಗ ನೀವು ನೋಟಿಸ್ ಮಾಡ್ಬೋದು, ಆಕೆ ನಾನು ದೂರ ಬರ್ತಾ ಇದ್ರೆ ಆಕೆನೇ ಏನೋ ಮಾತಾಡ್ತಿರ್ತಾಳೆ, ನಾನೇನು ಮಾತು ಆಡ್ತಿರಲ್ಲ, ರಿಪ್ಲೈಯೂ ಮಾಡ್ತಿರಲ್ಲ. ಆಮೇಲೆ ನನ್ನ ಕೈ ಹಿಡ್ಕೊಂಡು ಹತ್ರ ಕೇಳ್ಕೊತಾಳೆ. ನಂಗೆ ಅದೆಲ್ಲ ಸ್ವಲ್ಪ ಎಂಬ್ರೇಸ್ಮೆಂಟ್ ಆಯಿತು. ಬಟ್ ಆ ಸಿಚುಯೇಷನಲ್ಲಿ ನಾನು ಏನೂ ಬ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ ಅವತ್ತು, ಆ, ಆ ಪ್ಯಾನಿಕ್ ಸ್ಟೇಟಲ್ಲಿ. ಹಾಗಾಗಿ ಆ, ಅಲ್ಲಿಂದ ನಾನು ವಾಕೌಟ್ ಮಾಡ್ತೀನಿ. ಆಮೇಲೆ ಆಟೋ ಬರುತ್ತೆ, ಆಟೋಲಿ ಹತ್ತೀನಿ. ಅವರು ನನ್ನ ಹಿಂದೆನೇ ಆಟೋಲಿ ಕೂತ್ಕೋತಾರೆ. ನಾನು ಅಲ್ಲಿಗೂ ಕೇಳ್ತೀನಿ, ನನ್ನ ಮನೆಗೆ ನಾನು ಹೋಗ್ತಿದ್ದೀನಮ್ಮ, ನೀನು ಯಾಕೆ ಅಂತ ಕೇಳಿದ್ರೆ, ಅಕ್ಕ ಅಲ್ಲಿ ಕಾರ್ನರಲ್ಲಿ ಇಳ್ಕೊಳ್ತೀನಿ ಅಂತಾರೆ. ಆಯಿತು ಅಂತ ಅಲ್ಲಿ ಬರ್ತಾರೆ, ಕಾರ್ನರಲ್ಲಿ ಇಳಿದು ಹೊರಟೋಗ್ತಾರೆ. ಅಷ್ಟಾದಮೇಲೆ ನನಗೆ ಯಾವುದೇ ಕಾರಣಕ್ಕೂ ಶ್ವೇತಂಗೂ ನನಗೂ ಕಾಂಟ್ಯಾಕ್ಟ್ ಇಲ್ಲ.
ಕೇಳಿದ್ರಲ್ಲ, ಇದು ಸಮತಾ ಅವರ ಮಾತು. ಏನು ಅವತ್ತು ಬೈ ಮಿಸ್ಟೇಕ್ ಅಲ್ಲಿರ್ಬೇಕಾದ್ರೆ ಜೊತೆಲಿ ಬಂದು ನಿಂತ್ಕೊಂಡ್ರು. ನಾನು ಸ್ಟೋನಿ ಬ್ರಿಕ್ ಮಾಲೀಕ ಏನಿದ್ದಾರೆ ವಿನಯ್ ಅವರ ಸ್ನೇಹಿತ ಸ್ನೇಹಿತೆ ನನ್ಗೆ ಅವ್ರ ಪರಿಚಯ, ನೀವು ಪವಿತ್ರ ಗೌಡ ಅವರ ಸ್ನೇಹಿತೆ ತಾನೇ ಅಂತೇಳಿ ಅವರೇ ಮಾತಾಡಿಸಿದ್ರು. ಅಷ್ಟು ಬಿಟ್ಟರೆ ನನಗೂ ಅವ್ರಿಗೂ ಯಾವುದೇ ಪರಿಚಯ ಇಲ್ಲ. ಅಷ್ಟಲ್ದೇನೆ ಪವಿತ್ರ ಗೌಡಗೂ ಕೂಡ ಆಕೆ ಬಗ್ಗೆ ಯಾವುದೇ ಸಣ್ಣ ಮಾಹಿತಿ ಕೂಡ ಇಲ್ಲ. ಈಕೆ ಈ ರೀತಿಯಾಗಿ ಒಬ್ಬ ಸೆಲೆಬ್ರಿಟಿಗಳನ್ನಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಇರ್ಬೋದು, ಭೇಟಿಯಾಗೋ ಒಂದು ಪ್ರಯತ್ನ ಮಾಡೋ ಭಾಗವಾಗಿ ನಮ್ಮನ್ನು ಭೇಟಿಯಾಗಿರ್ಬೋದು, ಬಿಟ್ಟರೆ ಅದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ಮಾತನ್ನ ಸಮತಾ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಹರಿಪ್ರಸಾದ್ ಜೊತೆ Nagaraj B Appasandra, Republic T V Kannada, Bengaluru.
ಬಂಗಾರದ ವಂಚನೆಯ ಆರೋಪಿ ಶ್ವೇತಾ ಹಾಗೂ ಸಮತಾಗೂ ಇರೋ ನಂಟೇನು? ಆರೋಪಿ Pavithra Gowda ಬಗ್ಗೆ ಸಮತಾ ಹೇಳಿದ್ದೇನು? ಸಮತಾ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. Pavithra Gowda ಬಗ್ಗೆ ಏನ್ ಹೇಳಿದ್ರು?
ಅವರ Pavithra Gowda ಹಾಗೂ ಸಮತಾ ತಮ್ಮ ಆಪ್ತ ಸ್ನೇಹದ ಬಗ್ಗೆ ಏನ್ ಹೇಳಿದ್ರು? ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಆಗಬಾರ್ದಿತ್ತು ಅಂತ ಹೇಳಿದ್ರು. ಜೈಲಲ್ಲಿ ಪವಿತ್ರ ಹಾಗೂ ದರ್ಶನ್ ಇಬ್ಬರನ್ನು ಕೂಡ ಭೇಟಿಯಾಗಿದ್ದೆ ಅಂತ ಹೇಳಿದ್ರು.
ಸಮತಾ ಅವರು ನಮ್ಮ ಜೊತೆ ಮಾತಾಡೋದಕ್ಕೆ republic Kannada ಜೊತೆ ಇದ್ದಾರೆ. ಮೇಡಮ್, ಒಂದು ವಿಡಿಯೋ ಓಡಾಡ್ತಾ ಇರ್ತಕ್ಕಂಥದ್ದು, ಏನು ಶ್ವೇತಾ ಗೌಡ ಈಗ ಅರೆಸ್ಟ್ ಆಗಿದ್ದಾರೆ, ಅವರು ನಿಮ್ಮ ಜೊತೆಲಿ ಬರ್ತಾ ಇರ್ತಕ್ಕಂಥ ಅಥವಾ ನಿಮ್ಮ ಜೊತೆಲಿ ಕಾಂಟ್ಯಾಕ್ಟ್ ಆದ್ರೆ ಇದ್ದು ಅನ್ನೋದು ವಿಡಿಯೋ ಬರ್ತಾ ಇರ್ತಕ್ಕಂಥ ಏನಿದೆ ಆ್ಯಕ್ಚುಲಿ ಅಂತ?
ಸರ್, ನನಗೆ ಕಾಂಟ್ಯಾಕ್ಟ್ ಇಲ್ಲ, ಯಾವತ್ತೂ ಕಾಂಟ್ಯಾಕ್ಟ್ ಇಲ್ಲ. ಆ- ಆ ವಿಡಿಯೋ ಬಂದಮೇಲೂ ಕಾಂಟ್ಯಾಕ್ಟ್ ಇಲ್ಲ. ಅವತ್ತು ನಾನು ಜೆಸಿಗೆ ಹೋಗಿರ್ತೀನಿ. ಆ, ಆವಾಗ ಅವರು ವಿನಯ್ನ ನೋಡೋಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಬಂದು ಹೊರಗೆ ಬಂದಮೇಲೆ she'll be waiting for me, ನಾನು ಬರಲಿ ಅಂತಾನೆ ಕಾಯ್ತಿದ್ರು ಅನಿಸುತ್ತೆ. ಆಗ ಕೇಳ್ತಾರೆ, ನೀವು Pavithra Gowda ಅವ್ರ ಫ್ರೆಂಡ್ ಅಲ್ವಾ, ನೀವು ಸಮತಾ ಅಲ್ವಾ ಅಂತ. ಹೌದಮ್ಮ, ನಾನು Pavithra Gowda ಫ್ರೆಂಡು ಅಂತ ಹೇಳ್ತೀನಿ. ನಾನು ನಿಮ್ಮದು ರೀಲ್ಸ್ ಎಲ್ಲ ನೋಡಿದ್ದೀನಕ್ಕ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾರೆ. ಹೌದಾ, ಸರಿ ಅಮ್ಮ ಅಂತ ಹೇಳಿ ನಾನು ಸುಮ್ಮನಾಗ್ತೀನಿ. ಆಮೇಲೆ ಮೀಡಿಯಾ ಎಲ್ಲ ಬಂದು ಕವರೇಜ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗಲ್ಲಿ ನಾನು ಸ್ವಲ್ಪ ಅದೇ ಟೆನ್ಷನಲ್ಲೇ ನಾನು ವಾಕ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಈಕೆ ಫ್ರೆಂಡ್ಸ್ ಜೊತೆ ಹಿಂದೆ ಬರ್ತಿರ್ತಾರೆ. ಸಡನ್ನಾಗಿ ಮೀಡಿಯಾ ಎಲ್ಲ ನೋಡೋ ಅಷ್ಟೊತ್ತಿಗೆ ಈಕೆ ನನ್ನ ಜೊತೆ ವಾಕ್ ಮಾಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಜೊತೆನೇ ಬಂದು ಜಾಯ್ನ್ ಆಗ್ತಾರೆ. ನಾ ಅಲ್ಲಿಗೂ ಹೇಳ್ತೀನಿ, ಯಾಕೆ ನೀವು ನನ್ನ ಜೊತೆ ಬರ್ತಾ ಇದೀಯಾ, ನೀವು ಹೋಗಮ್ಮ ನಾ ಹೋಗ್ತೀನಿ ಅಂತಂದರೆ, ಇಲ್ಲ ಅಕ್ಕ ಅಲ್ಲಿ ತನಕ ಬರ್ತೀನಿ, ಕಾರ್ನರಲ್ಲಿ ಇಳ್ಕೊಂಡು ಬಿಡ್ತೀನಿ ಅಂತ ಹೇಳ್ತಾಳೆ. ನನ್ನ ಜೊತೆ ವಾಕ್ ಮಾಡ್ಕೊಂಡು ಬರೋವಾಗ ನೀವು ನೋಟಿಸ್ ಮಾಡ್ಬೋದು, ಆಕೆ ನಾನು ದೂರ ಬರ್ತಾ ಇದ್ರೆ ಆಕೆನೇ ಏನೋ ಮಾತಾಡ್ತಿರ್ತಾಳೆ, ನಾನೇನು ಮಾತು ಆಡ್ತಿರಲ್ಲ, ರಿಪ್ಲೈಯೂ ಮಾಡ್ತಿರಲ್ಲ. ಆಮೇಲೆ ನನ್ನ ಕೈ ಹಿಡ್ಕೊಂಡು ಹತ್ರಕ್ಕೆ ಹೇಳ್ಕೋತಾಳೆ. ನಂಗೆ ಅದೆಲ್ಲ ಸ್ವಲ್ಪ ಎಂಬ್ರೇಸ್ಮೆಂಟ್ ಆಯಿತು. ಬಟ್ ಆ ಸಿಚುಯೇಷನಲ್ಲಿ ನಾನು ಏನೂ ಬ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ ಅವತ್ತು, ಆ- ಆ ಪ್ಯಾನಿಕ್ ಸ್ಟೇಟಲ್ಲಿ. ಹಾಗಾಗಿ ಆ, ಅಲ್ಲಿಂದ ನಾನು ವಾಕೌಟ್ ಮಾಡ್ತೀನಿ. ಆಮೇಲೆ ಆಟೋ ಬರುತ್ತೆ, ಆಟೋಲಿ ಹತ್ತೀನಿ. ಅವರು ನನ್ನ ಹಿಂದೆನೇ ಆಟೋಲಿ ಕೂತ್ಕೋತಾರೆ. ನಾನು ಅಲ್ಲಿಗೂ ಕೇಳ್ತೀನಿ, ನನ್ನ ಮನೆಗೆ ನಾನು ಹೋಗ್ತಿದ್ದೀನಮ್ಮ, ನೀನು ಯಾಕೆ ಅಂತ ಕೇಳಿದ್ರೆ, ಅಕ್ಕ ಅಲ್ಲಿ ಕಾರ್ನರಲ್ಲಿ ಇಳ್ಕೊಳ್ತೀನಿ ಅಂತಾರೆ. ಆಯಿತು ಅಂತ ಅಲ್ಲಿ ಬರ್ತಾರೆ, ಕಾರ್ನರಲ್ಲಿ ಇಳಿದು ಹೊರಟೋಗ್ತಾರೆ. ಅಷ್ಟಾದಮೇಲೆ ನನಗೆ ಯಾವುದೇ ಕಾರಣಕ್ಕೂ ಶ್ವೇತಂಗೂ ನನಗೂ ಕಾಂಟ್ಯಾಕ್ಟ್ ಇಲ್ಲ.
ಕೇಳಿದ್ರಲ್ಲ, ಇದು ಸಮತಾ ಅವರ ಮಾತು. ಏನು ಅವತ್ತು ಬೈ ಮಿಸ್ಟೇಕ್ ಅಲ್ಲಿರ್ಬೇಕಾದ್ರೆ ಜೊತೆಲಿ ಬಂದು ನಿಂತ್ಕೊಂಡ್ರು. ನಾನು ಸ್ಟೋನಿ ಬ್ರಿಕ್ ಮಾಲೀಕ ಏನಿದ್ದಾರೆ ವಿನಯ್ ಅವರ ಸ್ನೇಹಿತ ಸ್ನೇಹಿತೆ ನನ್ಗೆ ಅವ್ರ ಪರಿಚಯ, ನೀವು ಪವಿತ್ರ ಗೌಡ ಅವರ ಸ್ನೇಹಿತೆ ತಾನೇ ಅಂತೇಳಿ ಅವರೇ ಮಾತಾಡಿಸಿದ್ರು. ಅಷ್ಟು ಬಿಟ್ಟರೆ ನನಗೂ ಅವ್ರಿಗೂ ಯಾವುದೇ ಪರಿಚಯ ಇಲ್ಲ. ಅಷ್ಟಲ್ದೇನೆ ಪವಿತ್ರ ಗೌಡಗೂ ಕೂಡ ಆಕೆ ಬಗ್ಗೆ ಯಾವುದೇ ಸಣ್ಣ ಮಾಹಿತಿ ಕೂಡ ಇಲ್ಲ. ಈಕೆ ಈ ರೀತಿಯಾಗಿ ಒಬ್ಬ ಸೆಲೆಬ್ರಿಟಿಗಳನ್ನಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಇರ್ಬೋದು, ಭೇಟಿಯಾಗೋ ಒಂದು ಪ್ರಯತ್ನ ಮಾಡೋ ಭಾಗವಾಗಿ ನಮ್ಮನ್ನು ಭೇಟಿಯಾಗಿರ್ಬೋದು, ಬಿಟ್ಟರೆ ಅದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ಮಾತನ್ನ ಸಮತಾ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಹರಿಪ್ರಸಾದ್ ಜೊತೆ Nagaraj B Appasandra, Republic T V Kannada, Bengaluru.
ಬಂಗಾರದ ವಂಚನೆಯ ಆರೋಪಿ ಶ್ವೇತಾ ಹಾಗೂ ಸಮತಾಗೂ ಇರೋ ನಂಟೇನು? ಆರೋಪಿ Pavithra Gowda ಬಗ್ಗೆ ಸಮತಾ ಹೇಳಿದ್ದೇನು? ಸಮತಾ republic kannadaಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. Pavithra Gowda ಬಗ್ಗೆ ಏನ್ ಹೇಳಿದ್ರು? ಅವರ Pavithra Gowda ಹಾಗೂ ಸಮತಾ ತಮ್ಮ ಆಪ್ತ ಸ್ನೇಹದ ಬಗ್ಗೆ ಏನ್ ಹೇಳಿದ್ರು? ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಆಗಬಾರ್ದಿತ್ತು ಅಂತ ಹೇಳಿದ್ರು. ಜೈಲಲ್ಲಿ ಪವಿತ್ರ ಹಾಗೂ ದರ್ಶನ್ ಇಬ್ಬರನ್ನು ಕೂಡ ಭೇಟಿಯಾಗಿದ್ದೆ ಅಂತ ಹೇಳಿದ್ರು.
ಸಮತಾ ಅವರು ನಮ್ಮ ಜೊತೆ ಮಾತಾಡೋದಕ್ಕೆ republic Kannada ಜೊತೆ ಇದ್ದಾರೆ. ಮೇಡಮ್, ಒಂದು ವಿಡಿಯೋ ಓಡಾಡ್ತಾ ಇರ್ತಕ್ಕಂಥದ್ದು, ಏನು ಶ್ವೇತಾ ಗೌಡ ಈಗ ಅರೆಸ್ಟ್ ಆಗಿದ್ದಾರೆ, ಅವರು ನಿಮ್ಮ ಜೊತೆಲಿ ಬರ್ತಾ ಇರ್ತಕ್ಕಂಥ ಅಥವಾ ನಿಮ್ಮ ಜೊತೆಲಿ ಕಾಂಟ್ಯಾಕ್ಟ್ ಆದ್ರೆ ಇದ್ದು ಅನ್ನೋದು ವಿಡಿಯೋ ಬರ್ತಾ ಇರ್ತಕ್ಕಂಥ ಏನಿದೆ ಆ್ಯಕ್ಚುಲಿ ಅಂತ?
ಸರ್, ನನಗೆ ಕಾಂಟ್ಯಾಕ್ಟ್ ಇಲ್ಲ, ಯಾವತ್ತೂ ಕಾಂಟ್ಯಾಕ್ಟ್ ಇಲ್ಲ. ಆ- ಆ ವಿಡಿಯೋ ಬಂದಮೇಲೂ ಕಾಂಟ್ಯಾಕ್ಟ್ ಇಲ್ಲ. ಅವತ್ತು ನಾನು ಜೆಸಿಗೆ ಹೋಗಿರ್ತೀನಿ. ಆ, ಆವಾಗ ಅವರು ವಿನಯ್ನ ನೋಡೋಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಬಂದು ಹೊರಗೆ ಬಂದಮೇಲೆ she'll be waiting for me, ನಾನು ಬರಲಿ ಅಂತಾನೆ ಕಾಯ್ತಿದ್ರು ಅನಿಸುತ್ತೆ. ಆಗ ಕೇಳ್ತಾರೆ, ನೀವು Pavithra Gowda ಅವ್ರ ಫ್ರೆಂಡ್ ಅಲ್ವಾ, ನೀವು ಸಮತಾ ಅಲ್ವಾ ಅಂತ. ಹೌದಮ್ಮ, ನಾನು Pavithra Gowda ಫ್ರೆಂಡು ಅಂತ ಹೇಳ್ತೀನಿ. ನಾನು ನಿಮ್ಮದು ರೀಲ್ಸ್ ಎಲ್ಲ ನೋಡಿದ್ದೀನಕ್ಕ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾರೆ. ಹೌದಾ, ಸರಿ ಅಮ್ಮ ಅಂತ ಹೇಳಿ ನಾನು ಸುಮ್ಮನಾಗ್ತೀನಿ. ಆಮೇಲೆ ಮೀಡಿಯಾ ಎಲ್ಲ ಬಂದು ಕವರೇಜ್ ಮಾಡ್ತಾ ಇರ್ತಾರೆ ಅಷ್ಟೊತ್ತಿಗಲ್ಲಿ. ನಾನು ಸ್ವಲ್ಪ ಅದೇ ಟೆನ್ಷನಲ್ಲೇ ನಾನು ವಾಕ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಈಕೆ ಫ್ರೆಂಡ್ಸ್ ಜೊತೆ ಹಿಂದೆ ಬರ್ತಿರ್ತಾರೆ. ಸಡನ್ನಾಗಿ ಮೀಡಿಯಾ ಎಲ್ಲ ನೋಡೋ ಅಷ್ಟೊತ್ತಿಗೆ ಈಕೆ ನನ್ನ ಜೊತೆ ವಾಕ್ ಮಾಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಜೊತೆನೇ ಬಂದು ಜಾಯ್ನ್ ಆಗ್ತಾರೆ. ನಾ ಅಲ್ಲಿಗೂ ಹೇಳ್ತೀನಿ, ಯಾಕೆ ನೀವು ನನ್ನ ಜೊತೆ ಬರ್ತಾ ಇದೀಯಾ, ನೀವು ಹೋಗಮ್ಮ ನಾ ಹೋಗ್ತೀನಿ ಅಂತಂದರೆ, ಇಲ್ಲ ಅಕ್ಕ ಅಲ್ಲಿ ತನಕ ಬರ್ತೀನಿ, ಕಾರ್ನರಲ್ಲಿ ಇಳ್ಕೊಂಡು ಬಿಡ್ತೀನಿ ಅಂತ ಹೇಳ್ತಾಳೆ. ನನ್ನ ಜೊತೆ ವಾಕ್ ಮಾಡ್ಕೊಂಡು ಬರೋವಾಗ ನೀವು ನೋಟಿಸ್ ಮಾಡ್ಬೋದು, ಆಕೆ ನಾನು ದೂರ ಬರ್ತಾ ಇದ್ರೆ ಆಕೆನೇ ಏನೋ ಮಾತಾಡ್ತಿರ್ತಾಳೆ, ನಾನೇನು ಮಾತು ಆಡ್ತಿರಲ್ಲ, ರಿಪ್ಲೈಯೂ ಮಾಡ್ತಿರಲ್ಲ. ಆಮೇಲೆ ನನ್ನ ಕೈ ಹಿಡ್ಕೊಂಡು ಹತ್ರ ಕೇಳ್ಕೊತಾಳೆ. ನಂಗೆ ಅದೆಲ್ಲ ಸ್ವಲ್ಪ ಎಂಬ್ರೇಸ್ಮೆಂಟ್ ಆಯಿತು. ಬಟ್ ಆ ಸಿಚುಯೇಷನಲ್ಲಿ ನಾನು ಏನೂ ಬ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ ಅವತ್ತು, ಆ- ಆ ಪ್ಯಾನಿಕ್ ಸ್ಟೇಟಲ್ಲಿ. ಹಾಗಾಗಿ ಆ, ಅಲ್ಲಿಂದ ನಾನು ವಾಕೌಟ್ ಮಾಡ್ತೀನಿ. ಆಮೇಲೆ ಆಟೋ ಬರುತ್ತೆ, ಆಟೋಲಿ ಹತ್ತೀನಿ. ಅವರು ನನ್ನ ಹಿಂದೆನೇ ಆಟೋಲಿ ಕೂತ್ಕೋತಾರೆ. ನಾನು ಅಲ್ಲಿಗೂ ಕೇಳ್ತೀನಿ, ನನ್ನ ಮನೆ ನಾನು ಹೋಗ್ತಿದ್ದೀನಮ್ಮ, ನೀನು ಯಾಕೆ ಅಂತ ಕೇಳಿದ್ರೆ, ಅಕ್ಕ ಅಲ್ಲಿ ಕಾರ್ನರಲ್ಲಿ ಇಳ್ಕೊಳ್ತೀನಿ ಅಂತಾರೆ. ಆಯಿತು ಅಂತ ಅಲ್ಲಿ ಬರ್ತಾರೆ, ಕಾರ್ನರಲ್ಲಿ ಇಳಿದು ಹೊರಟೋಗ್ತಾರೆ. ಅಷ್ಟಾದಮೇಲೆ ನನಗೆ ಯಾವುದೇ ಕಾರಣಕ್ಕೂ ಶ್ವೇತಂಗೂ ನನಗೂ ಕಾಂಟ್ಯಾಕ್ಟ್ ಇಲ್ಲ.
ಕೇಳಿದ್ರಲ್ಲ, ಇದು ಸಮತಾ ಅವರ ಮಾತು. ಏನು ಅವತ್ತು ಬೈ ಮಿಸ್ಟೇಕ್ ಅಲ್ಲಿರ್ಬೇಕಾದ್ರೆ ಜೊತೆಲಿ ಬಂದು ನಿಂತ್ಕೊಂಡ್ರು. ನಾನು ಸ್ಟೋನಿ ಬ್ರಿಕ್ ಮಾಲೀಕ ಏನಿದ್ದಾರೆ ವಿನಯ್ ಅವರ ಸ್ನೇಹಿತ ಸ್ನೇಹಿತೆ ನನ್ಗೆ ಅವ್ರ ಪರಿಚಯ, ನೀವು ಪವಿತ್ರ ಗೌಡ ಅವರ ಸ್ನೇಹಿತೆ ತಾನೇ ಅಂತೇಳಿ ಅವರೇ ಮಾತಾಡಿಸಿದ್ರು. ಅಷ್ಟು ಬಿಟ್ಟರೆ ನನಗೂ ಅವ್ರಿಗೂ ಯಾವುದೇ ಪರಿಚಯ ಇಲ್ಲ. ಅಷ್ಟಲ್ದೇನೆ ಪವಿತ್ರ ಗೌಡಗೂ ಕೂಡ ಆಕೆ ಬಗ್ಗೆ ಯಾವುದೇ ಸಣ್ಣ ಮಾಹಿತಿ ಕೂಡ ಇಲ್ಲ. ಈಕೆ ಈ ರೀತಿಯಾಗಿ ಒಬ್ಬ ಸೆಲೆಬ್ರಿಟಿಗಳನ್ನಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಇರ್ಬೋದು, ಭೇಟಿಯಾಗೋ ಒಂದು ಪ್ರಯತ್ನ ಮಾಡೋ ಭಾಗವಾಗಿ ನಮ್ಮನ್ನು ಭೇಟಿಯಾಗಿರ್ಬೋದು, ಬಿಟ್ಟರೆ ಅದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ಮಾತನ್ನ ಸಮತಾ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಜರ್ನಲಿಸ್ಟ್ ಹರಿಪ್ರಸಾದ್ ಜೊತೆ Nagaraj B Appasandra, Republic T V Kannada, Bengaluru.